ಸ್ವಾಮಿ, ನಿಮ್ ತಾವ ಹೇಳಕ ನಮ್ ತಾವ ಏನು ಇಲ್ಲ. ಕಠೋರ ಕೋರ ನಡಗಿಸ್ತಾನ ಕರ್ನಾಟಕಕ್ಕ ನಡ್ಸಕ ಕೋರ ಬಂದಾನ. ಸೂಪರ್ ಆಗೈತಣ, ಸಖತ್ತಾಗೈತಣ. ನೀವು ಕೊಡೋ ದುಡ್ಡು ಏನು ಮೋಸ ಇಲ್ಲಣ್ಣ. ಅಣ್ಣ ಬಾರಣ್ಣ, ನೀನು ಒಂದ್ಸತಿ ಬಂದ್ ನೋಡೋಣ, ಏನ್ ಸಖತ್ತಾಗೈತೆ ಗೊತ್ತಾ, ಹೆಂಗೈತ್ ಗೊತ್ತಾ ಮೂವಿ ನೋಡ್ಬೇಕಂದ್ರೆ. ಅಣ್ಣ ಇದು ಕಾಂತಾರನ ಕೆ ಜಿ ಎಫ್ ನ ಮಧ್ಯದಲ್ಲಿ ಏನೋ ಒಂದ್ ಲಿಂಕ್ ಬಿಟ್ಟೋಗೈತಣ್ಣ, ಆ ಲಿಂಕೆ ಕೋರ ಕಣಣ್ಣ, ಸೂಪರ್ ಆಗೈತೆ, ಬಾರಣ್ಣ ನೀನು.
ಏ ಮೂವಿ ಟೀಮ್ ಬರ.
ಕೋರಾ ಫಿಲಮು ರಿಲೀಸ್ ಆಗಿದೆ. ಕೋರಾ ಫಿಲಮ್ ರಿಲೀಸ್ ಆಗಿದೆ. ಹೆಂಗೆ ಅಂದರೆ ಅಬ್ಬರ. ಈ ವರ್ಷದಲ್ಲಿ ಆ ಥರ ಫಿಲಮ್ ಯಾವುದೂ ರಿಲೀಸ್ ಆಗಿಲ್ಲ. ಆ ಥರ ಒಂದು ಕಾನ್ಸೆಪ್ಟ್ ಯಾವ ಥರ ಇಟ್ಕೊಂಡು ಮಾಡಿದ್ದಾರೆ ಅಂದರೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದು ಹೊಸ ಪ್ರತಿಭೆ, ಅದು ನಮ್ಮ ಮೂರ್ತಿ ಅಣ್ಣವ್ರು ಆಗ್ಬೋದು, ನಮ್ಮ ಸುನಾಮಿ ಕಿಟ್ಟಿ ಅವರು ಎಲ್ಲರನ್ನೂ ಹಾಕ್ಕೊಂಡು ಒಳ್ಳೆ ಫಿಲಮ್ ಬಂದಿದೆ ಇವಾಗ. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನೆಂದರೆ, ಇಂಥ ಒಂದು ಫಿಲಮ್ನ ಕನ್ನಡ ಇಂಡಸ್ಟ್ರಿನ ಉಳಿಸ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಎಲ್ಲ ಪ್ರತಿಯೊಬ್ಬರು ಫ್ಯಾಮ್ಲಿ ಸಮೇತ ಫಿಲಮ್ ಟಾಕೀಸಲ್ಲಿ ಬಂದು ಫ್ಯಾಮ್ಲಿ ಸಮೇತ ಕುತ್ಕೊಂಡು ನೋಡೋವಂಥ ಸಿನಿಮಾ. ದಯವಿಟ್ಟು ನಮ್ಮ ಏಳು ಕೋಟಿ ಜನಗಳ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಫಿಲಮ್ ಟಾಕೀಸಿಗೆ ಬಂದು ಕೋರಾ ಸಿನಿಮಾ ವೀಕ್ಷಿಸಿ, ಮತ್ತು ಅದರಲ್ಲಿ ಏನು ಕಾನ್ಸೆಪ್ಟ್ ಇದೆ ಏನಂದ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಎಲ್ಲಿ ಬೆ ಫಸ್ಟು ಫೈಟಿಂದ ಕೊನೆ ಫೈಟ್ವರೆಗೂ ಎಲ್ಲಿ ಬೋರು ಅನ್ಸೋದು ಇಲ್ಲ, ಏನು ಅಂತ ಅನ್ಸೋದು ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ದಯವಿಟ್ಟು ನಮ್ಮ ಕನ್ನಡ ಜನತೆಗಳು ಬಂದು ಫಿಲಮ್ ಟಾಕೀಸಲ್ಲಿ ಕೂತು ಎಲ್ಲರೂ ನಿಮ್ಮ ಫ್ಯಾಮ್ಲಿ ಸಮೇತ ಬಂದು ಕೋರಾನ ವೀಕ್ಷಣೆ ಮಾಡಿ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.